Welcome to my channel ದೃಷ್ಟಿಬೊಟ್ಟು. ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ದೃಷ್ಟಿ ಇರೋ ಸತ್ಯ ಎಲ್ಲ ದತ್ತಂಗೆ ಹೇಳಿರ್ತಾರೆ. ನೋಡು ದೃಷ್ಟಿ, ನನ್ಗೂ ನಿಂಗೂ ಏನು ಉಳ್ದಿಲ್ಲ. ಈ ನಿನ್ನ ನಾಟಕನ ನಾನು ಯಾವತ್ತೂ ನಂಬೋದಿಲ್ಲ, ಯಾಕೆಂದ್ರೆ ನನ್ ಪ್ರೀತಿಲಿ ಹೋಗಿದ್ದೀನಿ ಅಂತ ಇಲ್ಲಿ ದತ್ತ ಹೇಳ್ತಾರೆ. ನಾನು ನಿಮ್ಗೆ ಯಾವತ್ತೂ ಮೋಸ ಮಾಡಿಲ್ಲ, ಮೋಸ ಮಾಡೋದು ಇಲ್ಲ. ದಯವಿಟ್ಟು ನನ್ ಮಾತನ್ನ ಒಂದ್ಸಲ ಕೇಳಿಸ್ಕೊಳ್ಳಿ. ನನ್ ಪರಿಸ್ಥಿತಿ ಹಾಗಿತ್ತು, ಅದಕ್ಕೋಸ್ಕರ ಈ ತರ ಇದ್ದೆ ಅಷ್ಟೇ. ಅಕ್ಕ ಯಾರನ್ನೋ ಪ್ರೀತಿಸಿ ಮನೆ ಬಿಟ್ಟು ಹೊರಟೋದ್ಲು. ಇಷ್ಟೆಲ್ಲ ಆದ್ಮೇಲೆ ಗಂಡು ತಿಕ್ಕಿಲ್ದಿರೋ ಮನೆನ ಯಾರ್ ತಾನೇ ಸುಮ್ನೆ ಬಿಡ್ತಾರೆ? ಅದಕ್ಕೋಸ್ಕರ ಅಮ್ಮ ನಂಗೆ ಮಸಿನ ಬಳ್ದಿದ್ರು. ಇಂಥ ಪರಿಸ್ಥಿತಿಲಿ ಅಮ್ಮ ತಾನೇ ಏನ್ ಮಾಡಕ್ಕಾಗತ್ತೆ? ಈ ತರ ಮಾಡಿರೋದಕ್ಕೂ ಒಂದು ಉದ್ದೇಶ ಇದೆ. ನನ್ನನ್ನ ಯಾರು ಕೆಟ್ಟಾಗ್ ನೋಡ್ಬಾರ್ದು, ಹಾಗೆ ನನ್ ಬಗ್ಗೆ ತಪ್ಪು ತಿಳ್ಕೊಬಾರ್ದು ಅಂತ ಹೇಳಿ ಈ ರೀತಿ ನನ್ಗೆ ಕಪ್ಪು ಮಸಿನ ದಿನ ಮುಖಕ್ಕೆ ಹಚ್ತಾ ಇದ್ರು. ದಯವಿಟ್ಟು ಸಾವುಕಾರ್ರೆ, ನನ್ನ ಅರ್ಥ ಮಾಡ್ಕೊಳ್ಳಿ. ಇದ್ರಲ್ಲಿ ನಂದಾಗ್ಲಿ ನಮ್ಮ ಮನೆಯವ್ರದಾಗ್ಲಿ ಯಾವ್ದೇ ತಪ್ಪಿಲ್ಲ. ಈ ತರ ನಾಟಕ ಆಡ್ಕೊಂಡು ಮೋಸ ಮಾಡೋ ಅವಶ್ಯಕತೆ ಯಾರಿಗೂ ಇರ್ಲಿಲ್ಲ. ದಯವಿಟ್ಟು ನಮ್ ಪರಿಸ್ಥಿತಿನ ನೀವಾದ್ರೂ ಅರ್ಥ ಮಾಡ್ಕೊಳ್ಳಿ. ಮನೆಯವರು ಒಬ್ಬೊಬ್ರು ಒಂದೊಂದ್ ಮಾತಾಡ್ತಿದ್ದಾರೆ. ನೀವಾದ್ರೂ ನಮ್ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡ್ರೆ ನಮ್ಗೆ ಖುಷಿ ಆಗುತ್ತೆ ಸಾವುಕಾರ್ರೆ. ಯಾವ್ದೇ ಕಾರಣಕ್ಕೂ ನಿಮ್ಗೆ ಮೋಸ ಮಾಡ್ಬೇಕು ಅಂತ ಹೇಳಿ ನಾವು ಈ ರೀತಿ ಮಾಡ್ಲಿಲ್ಲ ಅಂತ ಹೇಳಿ ದೃಷ್ಟಿ ದತ್ತನ್ ಹೇಳ್ಕೊಂಡು ಕಣ್ಣೀರಾಗ್ತಿರ್ತಾರೆ. ಸಾಕು ದೃಷ್ಟಿ, ನೀನೇನೇ ಹೇಳಿದ್ರು ನಂಬುವಂತ ಪರಿಸ್ಥಿತಿಲಿ ನಾನಿಲ್ಲ ಅಂತ ದತ್ತ ಹೇಳ್ತಾರೆ. ಆ ಕಡೆ ಶರಾವತಿ ಯೋಚನೆ ಮಾಡ್ತಿರ್ತಾರೆ. ದೃಷ್ಟಿ ದತ್ತನ್ ಜೊತೆ ಮಾತಾಡೋದಕ್ಕೆ ಅಂತ ಮೇಲ್ ಹೋಗಿದ್ದಾಳೆ. ಅಲ್ಲಿ ಏನಾಗಿರ್ಬೋದು, ದತ್ತ ಏನಾದ್ರು ದೃಷ್ಟಿನ ಒಪ್ಕೊಂಡು ದತ್ತ ದೃಷ್ಟಿನ ಖುಷಿಯಿಂದ ಮಾತಾಡಿಸ್ತಿದ್ದಾನ ಅಂತ ಹೇಳಿ ಇಲ್ಲಿ ಶರಾವತಿ ಯೋಚನೆ ಮಾಡ್ತಿರ್ತಾರೆ. ಏನ್ ಮಾಡೋದು, ಏನಾದ್ರೂ ದೃಷ್ಟಿನ ಮತ್ತೆ ಒಪ್ಕೊಬಿಡ್ತಾರ ಅಂತ ಹೇಳಿ ಇಲ್ಲಿ ನೇತ್ರ ಕೇಳ್ತಾರೆ. ಏನ್ ಮಾತಾಡ್ತಿದ್ಯಾ ನೇತ್ರ, ಇಷ್ಟೆಲ್ಲ ಆದ್ಮೇಲೆ ದತ್ತ ಒಪ್ಕೊಳ್ಳೋಕೆ ಆಗುತ್ತಾ? ಸಾಧ್ಯನೇ ಇಲ್ಲ. ಯಾವ್ದೇ ಕಾರಣಕ್ಕೂ ದತ್ತ ದೃಷ್ಟಿನ ಒಪ್ಕೊಳ್ಳೋದಿಲ್ಲ. ಯಾಕೆಂದ್ರೆ ಅವ್ನ್ಗೆ ಮೋಸ ಮಾಡೋದಾಗ್ಲಿ ಅಥವಾ ತುಂಬಾ ಅಂದವಾಗಿರೋ ಹುಡುಗಿರಾಗ್ಲಿ ದತ್ತಂಗೆ ಇಷ್ಟ ಆಗಲ್ಲ. ಅವಳು ಅವನ್ ಮುಂದೆ ಬೇಡ್ಕೊಂಡ್ ಬೇಡ್ಕೊಂಡು ಸಾಕಾಗಿ ಕಣ್ಣೀರಾಗ್ತಾ ಹೋಗ್ಬೇಕಷ್ಟೇನೆ ಅಂತ ಹೇಳಿ ಇಲ್ಲಿ ಶರಾವತಿ ನಗ್ತಿರ್ತಾರೆ. ಈ ಶರಾವತಿ ಮಾಡಿರೋ ಪ್ಲಾನ್ ಹೇಗಿದೆ ಅಂತ ಈಗ್ಲಾದ್ರೂ ಗೊತ್ತಾಯ್ತಾ? ಈ ತರ ಎಲ್ಲ ಆಗುತ್ತೆ ಅಂತ ನಂಗೆ ಮುಂಚೆನೆ ಗೊತ್ತಿತ್ತು ಅಂತ ಹೇಳಿ ಇಲ್ಲಿ ಶರಾವತಿ ಮನ್ಸಲ್ಲೇ ಅನ್ಕೋತಿರ್ತಾರೆ. ಆ ಕಡೆ ದೃಷ್ಟಿ ಅಂತೂ ದತ್ತ ಏನು ಮಾತಾಡದೆ ಕುಡಿತಿರೋದ್ ನೋಡಿ ಅಳೋದಿಕ್ಕೆ ಶುರು ಮಾಡ್ತಾರೆ ದೃಷ್ಟಿ. ದಯವಿಟ್ಟು ದೃಷ್ಟಿ, ನನ್ನನ್ನ ಕ್ಷಮಿಸ್ಬಿಡು. ನೀನು ಈ ತರ ಇರೋದಕ್ಕೆ ಒಂದ್ ದೊಡ್ಡ ಕತೆ ಇದೆ ಅಂತ ನಂಗಂತೂ ಗೊತ್ತಿರ್ಲಿಲ್ಲ. ಇಷ್ಟೊಂದೆಲ್ಲ ತೊಂದ್ರೆ ಇತ್ತು ಅಂತ ಹೇಳಿ ನಿಜವಾಗ್ಲೂ ನಂಗೆ ಬೇಜಾರಾಗ್ತಿದೆ. ನೀನು ಮತ್ತೆ ನಿಮ್ಮನೆಯವರು ನಿಮ್ಮಕ್ಕ ಹೋದಾಗ ಎಷ್ಟು ಇದ್ರಿ ಅಂತ ಇವಾಗ ನಂಗೆ ಚೆನ್ನಾಗಿ ಅರ್ಥ ಆಗ್ತಿದೆ. ಇಷ್ಟೊತ್ತವರೆಗೂ ನಾನು ನಿಂಗೆ ಏನೇನೋ ಮಾತಾಡ್ಬಿಟ್ಟೆ, ನಿನ್ ಮನ್ಸಿಗೆ ತುಂಬಾ ನೋವಾಗೋ ತರ ಮಾತಾಡಿದ್ದೀನಿ. ನಿನ್ ಪರಿಸ್ಥಿತಿ ಗೊತ್ತಾದ್ಮೇಲೆ ಇವಾಗ ಅನ್ಸ್ತಾ ಇದೆ, ನಿನ್ ತರನು ಯಾರಿಗಾದ್ರೂ ಬದುಕಕ್ಕೆ ಸಾಧ್ಯನಾ? ಯಾಕೆಂದ್ರೆ ದೃಷ್ಟಿ, ನಾನೇ ನಿನ್ ಜಾಗದಲ್ಲಿ ಇದ್ದಿದ್ರು ಈ ತರ ಮುಖಕ್ಕೆ ಮಸಿ ಬಳ್ಕೊಡ ಇರ್ಲಿಲ್ಲ ದೃಷ್ಟಿ. ಎಲ್ಲರಿಂದ ಸತ್ಯ ಮುಚ್ಚಿಟ್ಟೆ, ಎಲ್ಲರೂ ಏನೇನೋ ಹೇಳ್ತಿದ್ರು, ನಿನ್ ಬಣ್ಣ ನೋಡು ಹೇಗಿದೆ ಅಂತ. ಆದ್ರೆ ನೀನ್ ಏನು ಮಾತಾಡ್ದೆ ಎಲ್ಲಾನು ಸಹಿಸ್ಕೊಂಡು ಸುಮ್ನಿರ್ತಿದ್ದೆ. ಅದೇ ನಿನ್ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ಸುಮ್ನೆ ಇರ್ತಾ ಇರ್ಲಿಲ್ಲ, ಇರೋ ಸತ್ಯನ ಹೇಳ್ಬಿಡ್ತಾ ಇದ್ರು. ಆದ್ರೆ ನೀನು ಎಷ್ಟೇ ನೋವಾದ್ರೂ ಎಷ್ಟೇ ಅವಮಾನ ಆದ್ರೂ ಕೂಡ ಎಲ್ಲಾನು ಸಹಿಸ್ಕೊಂಡು ಹಾಗೆ ಇದೆಯಲ್ಲ. ನಿಜವಾಗ್ಲೂ ನಿನ್ನ ನೋಡಿದ್ರೆ ನಂಗಂತೂ ತುಂಬಾ ಖುಷಿ ಆಗ್ತಿದೆ. ನಿನ್ ಮನ್ಸು ಸುಳ್ಳು ಹೇಳಿದ್ರು ನಿನ್ ಕಣ್ಗಳು ಸುಳ್ಳು ಹೇಳ್ತಿರ್ಲಿಲ್ಲ ಅಂತ ನಂಗೆ ನೀನ್ ನೋಡ್ದಾಗೆಲ್ಲ ಗೊತ್ತಾಗ್ತಿತ್ತು. ಹಾಗೆ ನೀನು ನನ್ನನ್ನ ತುಂಬಾ ಪ್ರೀತಿಸ್ತಿದ್ಯಾ. ನೀನು ನಂಗ್ ಮೋಸ ಮಾಡ್ಬೇಕು ಅಂತ ಹೇಳಿ ಇಷ್ಟೆಲ್ಲ ಮಾಡಿಲ್ಲ, ಪರಿಸ್ಥಿತಿಗೋಸ್ಕರ ಕಟ್ಬಿದ್ದು ಈ ತರ ಎಲ್ಲ ಮಾಡಿದ್ಯಾ ಅಂತ ನಂಗೆ ಅರ್ಥ ಆಯ್ತು ದೃಷ್ಟಿ. ಅಂದ್ರೆ ನಾನ್ ಏನ್ ಮಾಡ್ಲಿ, ಒಂದ್ಸಲ ಪ್ರೀತಿಲಿ ಮೋಸ ಹೋಗಿದೆ, ಈಗ ಎರಡನೇ ಸಲಿನೂ ಇದೇ ತರ ಮೋಸ ಹೋದೆ ಅಂತ ಹೇಳಿ ನನ್ಗಂತೂ ತುಂಬಾ ಬೇಜಾರಾಗೋಯ್ತು. ಆಗ ನಾನು ಕೋಪದಲ್ಲಿ ಮಾತಾಡ್ದೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ದೃಷ್ಟಿ, ನಿನ್ ಜೊತೆ ಎಷ್ಟು ಹೊರಟಾಗ್ ಮಾತಾಡ್ದೆ ಅಂತ ಈಗ ಗೊತ್ತಾಗ್ತಿದೆ. ನನ್ಗೆ ತುಂಬಾ ಬೇಜಾರಾಗ್ತಿದೆ ದೃಷ್ಟಿ. ನೀನೇನು ಅಂತ ನಂಗ್ ಗೊತ್ತು ಯಜಮಾನ್ತಿ, ಯಾಕೆಂದ್ರೆ ಇಡೀ ಪ್ರಪಂಚದಲ್ಲಿ ನನ್ನನ್ನ ಪ್ರೀತಿಸುವಂತ ವ್ಯಕ್ತಿ ಬೇರೆ ಯಾರು ಅಲ್ಲ, ಅದು ನನ್ನ ಯಜಮಾನ್ತಿ ದೃಷ್ಟಿ ಮಾತ್ರನೇ. ನಾನು ನಿನ್ ನಂಬ್ತೀನಿ, ನಾನು ನಿನ್ನನ್ನ ಕ್ಷಮಿಸಿದೀನಿ ಅಂತ ದತ್ತ ಹೇಳ್ತಿದೆ. ದೃಷ್ಟಿಗಂತೂ ದತ್ತನ್ ಮಾತ್ ಕೇಳಿ ತುಂಬಾ ಖುಷಿ ಆಗ್ಬಿಡುತ್ತೆ. ಏನ್ ಹೇಳ್ತಿದೀರಾ ಸಾವ್ಕಾರೆ, ನೀವ್ ಹೇಳ್ತಿರೋದು ನಿಜನಾ?
ಹಾಗಾದ್ರೆ ನೀವು ನನ್ನನ್ನ ದೂರ ಮಾಡಲ್ವಾ, ನನ್ನನ್ನ ಮನೆ ಬಿಟ್ಟು ಕಳ್ಸಲ್ಲ ಅಲ್ವಾ ಅಂತ ಇಲ್ಲಿ ದೃಷ್ಟಿ ಕೇಳ್ತಾರೆ. ನಿಜ ದೃಷ್ಟಿ, ನನ್ ಮಾತ್ ಮೇಲೆ ನಿಂಗೆ ನಂಬಿಕೆ ಇಲ್ವಾ? ನಿನ್ ಪರಿಸ್ಥಿತಿ ಗೊತ್ತಿಲ್ಲದೆ ನಾನ್ ಹೇಗೆಗೋ ಮಾತಾಡ್ಬಿಟ್ಟೆ. ಆದ್ರೆ ಈಗ ನಂಗೆ ನಿನ್ ಪರಿಸ್ಥಿತಿ ಅರ್ಥ ಆಗಿದೆ. ಈಗ ನಾನೇನಾದ್ರೂ ಮಾತಾಡಕ್ ಹೋದ್ರೆ ಅದು ತಪ್ಪಾಗುತ್ತೆ. ಮಗಳನ್ನ ಕಾಪಾಡ್ಕೊಳಕೋಸ್ಕರ ತಾಯಿ ಮಾಡಿದ್ದು ಸರಿಯಾಗೇ ಇದೆ. ಯಾಕೆಂದ್ರೆ ಅವ್ರು ಅವ್ರ ಕರ್ತವ್ಯ ಮಾಡಿದ್ದಾರೆ. ನಿಮ್ ತಾಯಿ ಮಾತ್ರ ಅಲ್ಲ ದೃಷ್ಟಿ, ಬೇರೆ ಯಾರೇ ತಾಯಿ ಇದ್ರು ಮಾಡ್ತಾ ಇದ್ರು ಅಂತ ದತ್ತ ಹೇಳ್ತಿದ್ರೆ ದೃಷ್ಟಿಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಸಾವುಕಾರ, ಎಲ್ಲಿ ವಿಷಯ ಗೊತ್ತಾಗಿ ನೀವು ನನ್ ಮೇಲೆ ಕೋಪ ಮಾಡ್ಕೋತೀರಾ, ಹಾಗೆ ನನ್ನನ್ನ ದೂರ ಮಾಡ್ಬಿಡ್ತೀರಾ ಅಂತ ನಾನು ಭಯ ಪಟ್ಟಿದ್ದೆ. ಆದ್ರೆ ಇಷ್ಟು ಬೇಗ ನೀವು ನನ್ನ ಅರ್ಥ ಮಾಡ್ಕೊಂಡು ಕ್ಷಮಿಸ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ ಸಾವುಕಾರ್ರೆ ಅಂತ ದೃಷ್ಟಿ ದತ್ತಂಗ್ ಹೇಳ್ತಾರೆ. ನನ್ ಗೊತ್ತು ದೃಷ್ಟಿ, ನೀನು ನನ್ನನ್ನ ಎಷ್ಟು ಉಪ್ತೀಯ ಅಂತ ನಂಗ್ ಗೊತ್ತು ದೃಷ್ಟಿ. ಈಗಾಗ್ಲೇ ನೀನ್ ನನ್ಗೋಸ್ಕರ ಎಷ್ಟೆಲ್ಲ ಮಾಡ್ತೀಯ ಅಂತ ಹೇಳಿ ಸಾಬೀತ್ ಮಾಡಿದ್ಯಾ. ಎಷ್ಟೊಂದ್ಸಲ ನಿನ್ ಪ್ರಾಣ ಹೊತ್ತೆ ಇಟ್ಟು ಉಳ್ಸಿದ್ಯಾ ದೃಷ್ಟಿ. ಅಂತಂದ್ರೆ ಒಳ್ಳೆ ಹೆಂಡತಿನ ದೂರ ಮಾಡ್ಕೊಂಡ್ರೆ ಯಾವ ದೇವರು ಕೂಡ ಮೆಚ್ಚಲ್ಲ. ಇಷ್ಟು ದಿನ ಕಳ್ಕೊಂಡಿದ್ದಂತ ಪ್ರೀತಿನ ನೀನ್ ನಂಗ್ ಕೊಟ್ಟಿದ್ಯಾ ಯಜಮಾನ್. ನನ್ಗಾಗಿರೋ ಮೋಸದಿಂದ ಆಗಿರೋ ನೋವ್ನ ನನ್ನಿಂದ ದೂರ ಮಾಡಿದ್ಯಾ. ನಿನ್ನ ಯಾವ್ದೇ ಕಾರಣಕ್ಕೂ ನಾನು ಬಿಟ್ಕೊಡೋದಿಲ್ಲ ಯಜಮಾನ್. ಇಷ್ಟು ದಿನ ನೀನ್ ಹೇಗಿದೆ ಅಂತ ನಾನ್ ನೋಡಿದೀನಿ. ಹಾಗೆ ಇನ್ ಮುಂದೆ ನೀನು ಯಾವ ತರ ಇದೆಯಾ ಅದೇ ತರ ಇರು, ಕಪ್ಪು ಮಸಿ ಬಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ದತ್ತ ಹೇಳ್ತಾರೆ. ಸಾವುಕಾರ್ರೆ, ಇದೆಲ್ಲ ನಿಜನ? ಇದು ಕನ್ಸ ನನ್ಸ ಒಂದು ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ನೀವು ನನ್ನನ್ನ ಕ್ಷಮಿಸಿ ಹೆಂಡತಿ ಅಂತ ಒಪ್ಕೋತಿದ್ದೀರಾ ಅಂತ ದೃಷ್ಟಿ ದತ್ತನ ಪ್ರಶ್ನೆ ಮಾಡ್ತಾರೆ. ಹೌದು ದೃಷ್ಟಿ, ಇದೆಲ್ಲ ನಿಜಾನೇ. I love you ದೃಷ್ಟಿ ಅಂತ ಇಲ್ಲಿ ದತ್ತ ಹೇಳ್ತಾರೆ. I love you too Datta ಸಾವುಕಾರ್ರೆ ಅಂತ ಹೇಳಿ ಇಲ್ಲಿ ದೃಷ್ಟಿ ದತ್ತನ ತಪ್ಕೋತಾರೆ. ಹಾಗೆ ಇಲ್ಲಿ ದತ್ತ ಹಾಗೂ ದೃಷ್ಟಿ ಇಬ್ರು ತಪ್ಕೊಂಡಿರ್ತಾರೆ. ಇಲ್ಲಿ ದತ್ತ ಕೊನೆಗೂ ದೃಷ್ಟಿನ ಅಂದ್ರೆ ದೃಷ್ಟಿ ಬಣ್ಣ ಬಯಲಾದ್ಮೇಲೆ ದೃಷ್ಟಿನ ಕೊನೆಗೂ ಒಪ್ಕೋತಾರೆ ದತ್ತ. ಹಾಗೆ ಅಲ್ಲಿ ಶರಾವತಿ ಬರ್ತಾರೆ. ದತ್ತ ದೃಷ್ಟಿನ ತಪ್ಕೊಂಡಿರೋ ನೋಡಿ ಶರಾವತಿಗಂತೂ ಶಾಕ್ ಆಗುತ್ತೆ. ಏನ್ ನಡೀತಿದೆ ಇಲ್ಲಿ, ನಿಜವಾಗ್ಲೂ ನನ್ ಕೈಲಿ ನಂಬಕ್ಕೆ ಆಗ್ತಿಲ್ಲ. ದತ್ತ ದೃಷ್ಟಿ ಇಷ್ಟೊಂದೆಲ್ಲ ಮೋಸ ಮಾಡಿದ್ದಾಳೆ ಅಂತ ಗೊತ್ತಾದ್ಮೇಲೂ ದೃಷ್ಟಿನ ಒಪ್ಕೋಬಿಟ್ನ, ಇದೆಲ್ಲ ಹೇಗ್ ಸಾಧ್ಯ? ನನ್ ಪ್ಲಾನ್ ಎಲ್ಲ ಉಲ್ಟಾಗೋಯ್ತಲ್ಲ. ದತ್ತಂಗೆ ದೃಷ್ಟಿ ಬಣ್ಣ ಏನು ಅಂತ ಗೊತ್ತಾಯ್ತು. ನಾನು ದೃಷ್ಟಿನ ಯಾವ ವಿಷಯದಲ್ಲೂ ಆಟ ಆಡ್ಸಕ್ಕಾಗಲ್ಲ. ಈಗ ನೋಡಿದ್ರೆ ಆ ಸೀಮಾ ಅಂತ ಪರಿಸ್ಥಿತಿ ಇದ್ದಾಳೆ. ಈಗ ನಾನ್ ಯಾರ್ ಸಹಾಯ ತಗೊಂಡು ಈ ದೃಷ್ಟಿನ ಮನೆ ಬಿಟ್ ಕಳಿಸ್ಲಿ? ಏನೋ ಮಾಡಕ್ ಹೋಗಿ ಏನೋ ಮಾಡ್ಬಿಟ್ಟಲ್ಲ. ನಾನೇ ದೃಷ್ಟಿ ಬಣ್ಣ ಬಯಲ್ ಮಾಡಕ್ ಹೋಗಿ ದತ್ತಗೆ ದೃಷ್ಟಿ ಇನ್ನು ಹತ್ರ ಆಗೋ ತರ ನಾನೇ ಮಾಡ್ಬಿಟ್ಟೆ ಅಂತ ಹೇಳಿ ಇಲ್ಲಿ ಶರಾವತಿ ಟೆನ್ಷನ್ ಆಗ್ತಾರೆ. ಆಗ ನೇತ್ರ ಬರ್ತಾರೆ. ನೋಡ್ದಾ ಏನೋ ದೊಡ್ಡದಾಗಿ ದತ್ತ ಮತ್ತೆ ದೃಷ್ಟಿನ ದೂರ ಮಾಡ್ತೀನಿ ಅಂತ ಹೇಳಿದ್ರಿ, ಈಗ ಅವರಿಬ್ರು ಇನ್ನಷ್ಟು ಹತ್ರ ಆಗೋದ್ರಲ್ಲ ಅಂತ ನೇತ್ರ ಹೇಳ್ತಾರೆ. ಆಗ ಶರಾವತಿಗಂತೂ ನೇತ್ರ ಮಾತ್ ಕೇಳಿ ತುಂಬಾ ಕೋಪ ಬಂದ್ಬಿಡುತ್ತೆ. ಇನ್ನು ನಮ್ ಕತೆ ಮುಗೀತು, ಬ್ರೋ ನೋಡಿದ್ರೆ ಆ ದೃಷ್ಟಿನ ಒಪ್ಕೊಬಿಟ್ಟಿದ್ದಾರೆ, ಇನ್ನು ನಮ್ದೇನು ನಡೆಯಲ್ಲ ಅನ್ಸುತ್ತೆ. ಇನ್ಮೇಲೆ ದೃಷ್ಟಿನೇ ಮನೆ ಜವಾಬ್ದಾರಿ ಎಲ್ಲ ತಗೋತಾರೆ. ಹಾಗಾಗಿ ಇನ್ ಮುಂದೆ ನಾವು ದೃಷ್ಟಿ ಚೆನ್ನಾಗಿರ್ಬೇಕು. ನೀನು ಕೂಡ ದೃಷ್ಟಿ ಜೊತೆ ಚೆನ್ನಾಗಾಗ್ಬಿಡು, ಇಲ್ಲಾಂದ್ರೆ ಈ ಮನೆಯಿಂದ ಗೇಟ್ ಪಾಸ್ ಕೊಡ್ತಾರೆ ಅಂತ ಇಲ್ಲಿ ನೇತ್ರ ಶರಾವತಿ ಹೇಳ್ತಾರೆ. ನೇತ್ರ ಜಸ್ಟ್ ಸ್ಟಾಪ್ it, ಏನೇನೋ ಮಾತಾಡ್ಬೇಡ ಅಂತ ಹೇಳಿ ಇಲ್ಲಿ ಶರಾವತಿ ಕೋಪ ಮಾಡ್ಕೊಂಡು ದತ್ತ ಹಾಗೂ ದೃಷ್ಟಿನ ನೋಡ್ತಾ ಇರ್ತಾರೆ. ಹಾಗೆ ಇಲ್ಲಿ ದತ್ತ ಹಾಗೂ ದೃಷ್ಟಿ ಮನೆ ಒಳಗಡೆ ಹೋಗ್ತಾರೆ. ದತ್ತ ದೃಷ್ಟಿ ಒಂದಾಗಿರೋದ್ ನೋಡಿ ಅಬ್ಬಕ್ಕಂಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಅಂತೂ ಇಂತೂ ದತ್ತ, ನೀನು ದೃಷ್ಟಿನ ಕ್ಷಮಿಸ್ತಲ್ಲ, ಯಾಕೆಂದ್ರೆ ನನ್ಗೆ ಭಯ ಆಗ್ಬಿಟ್ಟಿತ್ತು ನೀನೆಲ್ಲಿ ನನ್ ಮಗಳನ್ನ ದೂರ ಮಾಡ್ಬಿಡ್ತೀಯ ಅಂತ. ಒಟ್ನಲ್ಲಿ ನೀನ್ ಅವಳನ್ನ ಕ್ಷಮಿಸಿದ್ಯಲ್ಲ, ನಂಗೆ ಅಷ್ಟೇ ಖುಷಿ ಅಂತ ಇಲ್ಲಿ ಅಬ್ಬಕ್ಕ ದತ್ತಂಗೆ ಹೇಳ್ತಾರೆ. ಆಗ ದತ್ತ ಹಾಗೂ ದೃಷ್ಟಿ ಅಬ್ಬಕ್ಕ ನೋಡ್ಕೊಂಡು ಸ್ಮೈಲ್ ಮಾಡ್ತಿರ್ತಾರೆ. ಆದ್ರೂ ದತ್ತ, ನನ್ನ ಮುದ್ದಾದ ಸೊಸೆ ಮುಂಚೆಗಿಂತ ಇವಾಗ ಎಷ್ಟು ಮುದ್ ಮುದ್ದಾಗಿ ಕಾಣಿಸ್ತಿದ್ದಾಳಲ್ವಾ ಅಂತ ಅಬ್ಬಕ್ಕ ಹೇಳ್ತಿದೆ. ದೃಷ್ಟಿಗಂತೂ ತುಂಬಾ ಖುಷಿ ಆಗ ನೀವು ರೇಗಿಸ್ತಿದ್ದೀರಲ್ಲ ನನ್ನ ಅಂತ ಇಲ್ಲಿ ದೃಷ್ಟಿ ಹೇಳ್ತಿರ್ತಾರೆ. ಹಾಗಲ್ಲ ಅಮ್ಮ, ದೃಷ್ಟಿ ಮುಂಚೆ ಹೇಗಿದ್ಲೋ ಇವಾಗ್ಲೂ ನನ್ಗಿಷ್ಟ. ಯಾಕೆಂದ್ರೆ ದೃಷ್ಟಿನ ನಾನು ಅವಳು ಚೆನ್ನಾಗಿದ್ದಾಳ ಏನೋ ಅಂತ ಹೇಳಿ ನಾನು ಅವಳನ್ನ ಇಷ್ಟಪಡ್ಲಿಲ್ಲ. ಅವಳು ಪರಿಶುದ್ಧವಾದ ಮನ್ಸು ನೋಡಿ ನಾನು ಅವಳನ್ನ ಇಷ್ಟಪಟ್ಟಿದ್ದ ದತ್ತ ಹೇಳ್ತಿರ್ತಾರೆ. ಹಾಗಾದ್ರೆ ಸಾವ್ಕಾರೆ, ನಾನು ಈ ರೀತಿ ಇರೋದು ನಿಮ್ಗೆ ಇಷ್ಟ ಆಗ್ತಿಲ್ವಾ ಅಂತ ದೃಷ್ಟಿ ದತ್ತನ ಕೇಳ್ತಾರೆ. ನೋಡು ದೃಷ್ಟಿ, ನಿಂಗೆ ಯಾವ ತರ ಇರ್ಬೇಕು ಆ ತರ ಇರು. ಯಾಕೆಂದ್ರೆ ನೀನು ಮುಂಚೆನೂ ನಾನ್ ಹೆಂಡ್ತಿನೇ, ಇವಾಗ್ಲೂ ನಾನ್ ಹೆಂಡ್ತಿನೇ, ಯಾವಾಗ್ಲೂ ನನ್ನ ಯಜಮಾನ್ತೀನಿ ಅಂತ ಇಲ್ಲಿ ದತ್ತ ಹೇಳ್ತಿರ್ತಾರೆ. ಇದನ್ನೆಲ್ಲ ಶರಾವತಿ ಬಚ್ಚಿಟ್ಕೊಂಡು ಕೇಳಿಸ್ಕೊತಿರ್ತಾರೆ. ಶರಾವತಿಗಂತೂ ದತ್ತನ್ ಮಾತ್ ಕೇಳಿ ತುಂಬಾ ಕೋಪ ಬಂದ್ಬಿಡುತ್ತೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿ. Thank you.